ತಾಪಮಾನ ದಿನಂದಿನಕ್ಕೆ ಹೆಚ್ಚುತ್ತ ಹೆಚ್ಚುತ್ತಾ ಇರತಕ್ಕಂಥ ಸಂದರ್ಭ, ಸಹಜವಾಗಿ ಇವತ್ತು ಗೋವುಗಳಿಗೆ ಮೇವಿನ ಕೊರತೆ ಮತ್ತು ಅವಶ್ಯಕತೆ ಇರತಕ್ಕಂಥ ಸಂದರ್ಭ, ಸೇವೆ ತನ್ನ ಉಸಿರು ಅಂತ ಹೇಳುವ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಬಜರಂಗದಳ ಪುತ್ತೂರು ನಗರ ಮತ್ತು ಗ್ರಾಮಾಂತರ ತಾಲೂಕಿನ ಪ್ರಖಂಡದ ಎಲ್ಲ ಕಾರ್ಯಕರ್ತರು ಸೇರಿಕೊಂಡು ಇವತ್ತು ವಿಶೇಷವಾಗಿರ್ತಕ್ಕಂಥ ಗೋವಿಗಾಗಿ ಮೇವು ಅನ್ನುವಂಥ ಕಾರ್ಯಕ್ರಮದ ಮುಖಾಂತರ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಕಾಮಧೇನು ಗೋಶಾಲೆಗೆ ಇವತ್ತು ಹಸಿರು ಮೇವು ಮತ್ತು ಒಣಮೇವಿನ ಪೂರೈಕೆಯನ್ನು ಮಾಡಿರ್ತಕ್ಕಂಥದ್ದು ಅತ್ಯಂತ ಹರ್ಷದಾಯಕ ಮತ್ತು ಅತ್ಯಂತ ಪುಣ್ಯಕರವಾಗಿರ್ತಕ್ಕಂಥ ಕಾರ್ಯವನ್ನು ಇವತ್ತು ಮಾಡಿದ್ದಾರೆ. ಸಂಘಟನೆ ವತಿಯಿಂದ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ನಾನು ಸಹರ್ಷದ ಅಭಿನಂದನೆಗಳು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕಾರಣ ಏನಪ್ಪಾ ಅಂತ ಕೇಳಿದರೆ, ತಮ್ಮ ಬಿಡುವಿಲ್ಲದ ಕಾರ್ಯದ ಮಧ್ಯೆ, ತಮ್ಮ ತಮ್ಮ ಕಾರ್ಯಗಳ ಮಧ್ಯೆ ಇವತ್ತು ಈ ಒಂದು ಹಸಿರು ಹುಲ್ಲಿನ ಮತ್ತು ಮೇವಿನ ಪೂರೈಕೆಯ ಕೆಲಸವನ್ನು, ಹಿಂಡಿ, ಹಸಿರು ಹುಲ್ಲು ಮತ್ತು ಒಣ ಹುಲ್ಲಿನ ಮೇ ಪೂರೈಕೆಯ ಕೆಲಸವನ್ನು ಇವತ್ತು ಸುಮಾರು ಏಳೆಂಟು ವಾಹನಗಳ ಮುಖಾಂತರ ಮತ್ತು ವಿವಿಧ ಕಡೆಗಳಿಂದ ಸಂಗ್ರಹಿಸಿ ಪೂರೈಸುವಂಥ ಕೆಲಸವನ್ನು ಮಾಡಿದ್ದಾರೆ. ಮಹಾಲಿಂಗೇಶ್ವರ ದೇವರ ಪೂರ್ಣ ಅನುಗ್ರಹ ಮತ್ತು ಮಹಾಲಿಂಗೇಶ್ವರನ ವಾಹನ ಆಗಿರ್ತಕ್ಕಂಥ ನಂದಿ ವಿಶೇಷವಾಗಿ ಇವತ್ತು ಪುತ್ತೂರಿನಲ್ಲಿ ನಮಗೆ ಒಂದು ಹೆಮ್ಮೆಯ ಗೋಶಾಲೆ ಕಾಮಧೇನು ಗೋಶಾಲೆಗೆ ಇವತ್ತು ಈ ರೀತಿಯ ಮೇವಿನ ಪೂರೈಕೆಯನ್ನು ಮಾಡಿರ್ತಕ್ಕಂಥದ್ದನ್ನು ಎಲ್ಲ ಕಡೆಗಳಲ್ಲಿ ಎಲ್ಲ ಕಾರ್ಯಕರ್ತರಿಗೆ ಇದು ಪ್ರೇರಣೆಯಾಗಿ, ಎಲ್ಲ ಕಡೆಗಳಲ್ಲೂ ಈ ರೀತಿಯ ಕಾರ್ಯಗಳಾಗಿ ಸೇವೆ, ಸಂಸ್ಕಾರ ಮತ್ತು ಸುರಕ್ಷೆ ಅನ್ನುವಂಥ ಮೂರು ತತ್ವಗಳ ಅಡಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂಘಟನೆ ಗೋವಿನ ರಕ್ಷಣೆಯೂ ಮಾಡುತ್ತೆ, ಗೋವಿನ ಸೇವೆ ಕಾರ್ಯವನ್ನು ಮಾಡುತ್ತೆ ಅಂತ ಹೇಳೋದಕ್ಕೆ ಇದು ಉದಾಹರಣೆ ಮತ್ತು ಇದು ಪ್ರೇರಣೆ ಅಂತ ಹೇಳುವ ಮಾತುಗಳನ್ನು ಹೇಳ್ತಾ, ಮುಂದಿನ ದಿನಗಳಲ್ಲಿ ಎಲ್ಲ ರಾಜ್ಯದ ಕಾರ್ಯಕರ್ತರಿಗೆ, ಜನರಿಗೆ ಮತ್ತು ಎಲ್ಲ ಬಂಧುಗಳಿಗೂ ಇದು ಈ ಕಾರ್ಯ ಪ್ರೇರಣೆ ಆಗಲಿ ಅಂತ ಆಶಿಸ್ತಾ ಇದ್ದೇವೆ. ಜೈ ಶ್ರೀರಾಮ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.